ಹೇ.
ಮಧ್ಯರಾತ್ರಿ ಆಗಿರುತ್ತೆ. ಯಾರೋ ಕಿರ್ಚೋ ಶಬ್ದ ಮಾತ್ರ ಕೇಳಿಸ್ತಿರುತ್ತೆ ಆ ಜಂತುಗಳಿಗೆ. ಆದ್ರೆ ಯಾರ್ ಕಿರ್ಚ್ತಿದಾರೆ ಅಂತ ಗೊತ್ತಾಗಲ್ಲ. ಅವ್ರಿಗೆ ಪಾಪ ಏನೂ ಅರ್ಥ ಆಗೋದಿಲ್ಲ. ಬೆಳಗಾಗಿದ ತಕ್ಷಣ ಎಲ್ಲಾ ಜಂತುಗಳು ಒಟ್ಟುಗೂಡಿ ಡಾಕ್ಟರ್ ಮೊಲ ಕೂಡ ಅಲ್ಲಿಗೆ ಬರ್ತಾನೆ.
ಈ ಶಬ್ದ ರಾತ್ರಿ ಎಲ್ಲ ಬರ್ತಾ ಇದೆ, ಬನ್ನಿ ಹೋಗಿ ನೋಡೋಣ ಯಾರು ಒದ್ದಾಡ್ತಾ ಇದ್ದಾರೆ ಅಂತ. ಆ.
ಎಲ್ಲಾ ಜಂತುಗಳು ಒಟ್ಟುಗೂಡಿ ಆ ಶಬ್ದ ಬರೋ ಕಡೆಗೆ ಹೋಗ್ತವೆ. ಅಲ್ಲೋಗ್ ನೋಡಿದ್ರೆ ನೋವಿನಿಂದ ನರ್ಲಾಡ್ತಾ ಇರೋದು ಜಿರಾಫೆ. ಅದು ಕೆಳ್ಗಡೆನೆ ಕುತ್ಕೊಂಡ್ಬಿಟ್ಟಿತ್ತು ನೋವಿನಿಂದ.
ಈ ಜಿರಾಫೆ ನಮ್ಮ ಕಡಲ್ಲಿ ಯಾವಾಗ ಬಂತು?
ಇದು ಕಳೆದ ಒಂದು ವರ್ಷದಿಂದ ಇಲ್ಲೇ ಇದೆ.
ಹಾ ಹೇಳು ಜಿರಾಫೆ, ಏನಕ್ಕೆ ಈ ರೀತಿ ಒದ್ದಾಡ್ತಾ ಇದೀಯಾ? ನಿಂಗೆ ಏನಾಯ್ತು?
ಡಾಕ್ಟರ್, ನಿನ್ನೆಯಿಂದ ನನ್ನ ಕಾಲಲ್ಲಿ ತುಂಬ ನೋವಾಗ್ತಾ ಇದೆ. ಶರೀರದಲ್ಲಿ ಏನೋ ಒಂಥರ ಆಲಸ್ಯ. ನನ್ನಿಂದ ಈಗ ನಿಲ್ಲೋದಕ್ಕೂ ಆಗ್ತಾ ಇಲ್ಲ.
ಹೌದಾ? ನಿನ್ನೆ ನೀನು ಏನು ತಿಂದೆ?
ನಾನು ದಿನಾಲೂ ಮೂರೊತ್ತು ಡ್ರ್ಯಾಗನ್ ಫ್ರೂಟ್ನ ತಿಂತೀನಿ.
ಮೂರು ಟೈಮು ಡ್ರ್ಯಾಗನ್ ಫ್ರೂಟಾ? ಅಯ್ಯೋ ದೇವ್ರೇ, ನೀನು ಮಾಡಿದ್ದು ಸರಿ ಇಲ್ಲ. ಡ್ರ್ಯಾಗನ್ ಫ್ರೂಟ್ ಬಗ್ಗೆ ನಾನು ಓದಿದ್ದೀನಿ, ಅದು ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಆದರೆ ಅದನ್ನು ಕಂಟಿನ್ಯೂಸ್ ಆಗಿ ನೀನು ತಿಂತಾನೆ ಇದ್ದರೆ ಹತ್ತು ದಿನದ ಮೇಲೆ ನಿನಗೆ ಆರೋಗ್ಯ ಕೆಡುತ್ತೆ.